ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ ಒಂದು ತುಂಟಾಟದ ಬೆಕ್ಕೈತಿ. ಈ ಬೆಕ್ಕಿನ ಒಂದು ವಿಶೇಷತೆ ಭಾಳ ಭಾಳ ಐತಿ. ಈ ಒಂದು ಬೆಕ್ಕಿನಿಂದ ಒಂದು ಮಜಬೂತದ ಕೆಲವೊಂದು ವಿಡಿಯೋಗಳದಾವು. ಇದು ಒಂದು ಭಾಳ ವಿಶೇಷವಾಗಿ ಒಂದು ಟೈಮ್ ಪಾಸ್ ಮಾಡೋ ಒಂದು ಮಿತ್ರ ಇದ್ದಂಗೆ ಇದು. ಇಂಥ ಒಂದು ಬೆಕ್ಕಿನ ಒಂದು ವಿಡಿಯೋ ತುಣುಕುಗಳನ್ನು, ಹಾಸ್ಯದ ತುಣುಕುಗಳನ್ನು ನೋಡೋಣ ಬರ್ರಿ. ನೋಡಿರಿ, ಇದು ಹೆಚ್ಚು ನಾಯಿ ಜೊತೆನ ಭಾಳ ಹೊತ್ತು ಟೈಮ್ ಗಳಿತಿರ್ತೈತಿ ನೋಡಿರಿ.
ನಮ್ಮ ಮನೆಯ ಗೆಳೆಯರು.
ಈ ಥರ ಇರ್ತೈತಿ. ಕೆಲವೊಮ್ಮೆ ಇದ್ರ ಜೊತೆ ಭಾಳ ಅನನ್ಯವಾಗಿ ಆಡ್ತಿರ್ತೈತಿ. ಒಂದು ಸಾರಿ ಭಾರಿ ಕ್ಲೋಸ್ ಆಗಿನ ಆಡ್ತಿರ್ತೈತಿ. ಅದು ಎಲ್ಲೇ ಇದ್ರೂ ಅದ್ರ ಸುತ್ತಮುತ್ತ ಇರುವಂಥ ಪ್ರತಿಯೊಂದು ವಸ್ತುವಿನ ಕೂಡ ಆಡ್ತಿರ್ತೈತಿ. ಈಗ ನೋಡಿರಿ, ಒಂದು ಸಣ್ಣ ಹುಡುಗನ ಜೊತೆ ನೋಡಿರಿ, ಅವ ದೂರದಿಂದ ಬರೋದನ್ನ ನೋಡ್ತಿ ಅಂತಂದ್ರೆ ಆ ಥರ ಓಡ್ತೈತಿ. ಅವ ಅಲ್ಲೇ ನಿಂತ ಇದನ್ನ ಇದನ್ನ ಇನ್ನಷ್ಟು ಆಡಿಸ್ಬೇಕಂತ ನೋಡಿರಿ. ಈ ನಾಯಿ ಜೊತೆ ನೋಡ್ರಿ, ಅದನ್ನು ನಾವಾಗ್ಲೇನ ಅದನ್ನು ಈ ಮನೆಯವರು ಆ ಬೆಕ್ಕಿನ ನಾಯಿನ ಒತ್ತಾಯ ಮಾಡಿ ಕೂಡ್ಸಿದ್ರಂದ್ರೆ ಈ ಥರ ಮಾಡ್ತೈತಿ. ಏನು ಅದಕ್ಕೆ ಅದಕ್ಕೆ ಆಗಿ ಬರಂಗಿಲ್ಲನ ಅನ್ನುವಂಥ ವಿರೋಧ ಮಾಡ್ದಂಗೆ ಮಾಡ್ತಿರ್ತೈತಿ. ಇದನ್ನು ಬಿಟ್ಟರೆ ಅದ್ರ ಜೊತೆ ಭಾಳ ಕ್ಲೋಸ್ ಆಗೇ ಇರ್ತೈತಿ ಇದು. ಅದು ಮಲ್ಕೊಂಡಲ್ಲೇ ಹೋಗಿ ಅದ್ರ ಜೊತೆಗೆ ಮಕ್ಕೋತಿರ್ತೈತಿ. ಹಾಂ, ಅದನ್ನು ವಿಡಿಯೋ ಐತಿ, ತೋರಿಸ್ತೀನಿ ನಿಮಗೆ. ಈ ಥರ ಯಾರಾದರೂ ಅದ್ರ ಜೊತೆ ಒತ್ತಾಯ ಮಾಡಿ ಅದ್ರ ಜೊತೆ ಕೂಡ್ಸಿದ್ರೆ ಅವಾಗ ಅದ್ರ ಜೊತೆ ಹೋಗಂಗಿಲ್ಲ ಇದು. ನೋಡ್ರಿ ಇಲ್ಲಿಗ ಆ ನಾಯಿ ಜೊತೆಗೇ ಮಲ್ಕೊಂಡೈತಿ ನೋಡ್ರಿ ಇಲ್ಲಿ. ಈ ಥರ ತುಂಟಾಟನ ಮಾಡ್ತೈತಿ ನೋಡ್ರಿ. ಒಂದು ಏನೋ ವಸ್ತು ಸಿಕ್ಕರೂ ಅದ್ರ ಜೊತೆ ಇಷ್ಟು ಡೀಪಾಗಿ ಚೆಂದಾಗಿ ಆಡ್ತೈತಿ. ಮತ್ತು ಹೆಂಗೆ ಆಡ್ತಿರ್ತಂದ್ರು ಯಾರಾದರೂ ಮನೆಯೊಳಗೆ ಇದ್ದಂಥ ಮನೆ ಸದಸ್ಯರು ಸದಸ್ಯರುಗಳು ನೋಡ್ರಿ, ಅಲ್ಲೊಬ್ಬ ಸಣ್ಣ ಬಾಲಕ ಬಂದ ಅಲ್ಲಿಲ್ಲಿಂದ ಒಳಗಿನಿಂದ ಯಾವ ಥರ ಬಂತು ನೋಡ್ರಿ ಅದು ಸ್ಟೆಪ್ ಹಾಕೋತ. ಈ ಥರ ಆಡ್ತಾ ಆಡ್ತಾ ಮನೆಯವರು ಕೂಡ ಭಾಳ ಟೈಮ್ ಪಾಸ ಮಾಡ್ತಾರೆ ನೋಡ್ರಿ. ಹಾಂ ನೋಡ್ರಿ, ಈ ಥರ ಆಡ್ತಿರ್ತೈತಿ. ಬಟ್ ಇಂಥ ಒಂದು ಸಾಕು ಪ್ರಾಣಿಯಿಂದ ಭಾಳ ಜಾಗೃತರಾಗ್ಬೇಕು ಆಗಿರ್ಬೇಕು, ಭಾಳ ಹುಷಾರತೆಯಿಂದ ಇರ್ಬೇಕು ಅನ್ನುವಂಥ ಒಂದು ಈಗಿನ ಒಂದು ದಿನಮಾನದೊಳಗೆ ಅಂಥವು ಬಂದು ಈಗ. ಯಾಕಂದ್ರೆ ಕೆಲವೊಂದು ಇನ್ಫೆಕ್ಷನ್ಗಳು ಆಗಾಕತ್ತಿದ್ವು, ಕೆಲವೊಂದು ಕಾಯಿಲೆಗಳು ಬರಾಕತ್ತಿದ್ವು. ಇದ್ರಲಿಂದ ಸ್ವಲ್ಪ ಆದಷ್ಟು ಭಾಳ ಹುಷಾರದಿಂದ ಇರಬೇಕು ನೋಡ್ರಿ. ಯಾವುದೋ ಒಂದು ವಸ್ತು ತನಗೆ ಸಿಕ್ತಿ ಅಂದ್ರೆ ಅದ್ರ ಜೊತೆನೂ ಒಂದು ಸಿಸ್ಟಮಾಗಿ ಆಟ ಸ್ಟಾರ್ಟ ಇದ್ರದ್ದು ನೋಡ್ರಿ. ಎಲ್ಲದ್ರ ಜೊತೆಗೂ ಯಾವ ಥರ ಆಡ್ತೈತೆ ನೋಡ್ರಿ ಇದು. ಎಷ್ಟೊಂದು ತುಂಟಾಗೈತೆ ನೋಡ್ರಿ ಇದು ನೋಡ್ರಿ.
ನೋಡ್ರಿ, ಇಲ್ಲೊಂದು ಗುಂಡು ಸಿಕ್ತಿ, ಗುಂಡು ಜೊತೆ ಆಡಿದಂಥ ವಿಡಿಯೋ ನೋಡ್ರಿ. ಇದು
ಬಾ ಮಾಡ್ಬಾ.
ಗೋಟೆ ನೋಡ್ರಿ, ಎಷ್ಟು ಚಂದ ಆಡ್ತೈತಿ.
ಕೊಡೋಣ ತಮ್ಮ.
ಇಂಥ ಒಂದು ಮುಗ್ಧ ಪ್ರಾಣಿ, ಇಂಥ ಒಂದು ಮೂಕ ಪ್ರಾಣಿ ಭಾಳ ಮಜಬೂತಾದಂಥ ಕೆಲವೊಂದು ವಿಶೇಷವಾದಂಥ ಅದ್ಭುತ ಆದಂಥ ಆಟಗಳನ್ನು ಆಡ್ತಾವು ಮತ್ತು ನಮ್ಮ ಜೊತೆ ಭಾಳ ಸ್ನೇಹ ಸ್ನೇಹವಾಗಿ ಬೆಳಿತಾವು. ಅವುಗಳನ್ನು ಸರಿಯಾಗಿ ಕಾಳಜಿಯಿಂದ ಆ ಥರ ಕೇರ್ಫುಲ್ಲಾಗಿ ಇಟ್ಕೊಂಡ್ಲಿಂತ್ರ ನಮಗೆ ಭಾಳ ಸ್ನೇಹವಾಗಿ ಬೆಳಿತಾವು. ಮತ್ತು ಇದ್ರ ವಿಶೇಷತೆ ಅಂತಂದ್ರೆ, ಇದು ಊಟ ಉಣ್ಣಕತೈತಲ್ಲ, ಈಗ ಊಟ ಮಾಡ್ತಾ ಮಾಡ್ತಾ ತನ್ನ ಉಣ್ಣು ಒಂದು ತಾಟಿನೊಳಗನ ಮಲ್ಕೋತೈತಿ ಅನ್ನುವಂಥ ಒಂದು ವಿಶೇಷ ಭಾಳ ಐತಿ. ಅದೊಂದು ಮುಂದಲೊಂದು ವಿಡಿಯೋದಾಗ ನೋಡೋಣ ತಡ್ರಿ. ಈಗ ಮಲ್ಕೊಲಿಲ್ಲ ನೋಡ್ರಿ, ಮತ್ತೆ ಹೊಳ್ಳಿ ರೆಸ್ಟ್ ರೆಸ್ಟ್ ಮಾಡತೈತಿ ನೋಡ್ರಿ. ಹೆಂಗೆ ರೆಸ್ಟ್ ಅಂದ್ರೆ ತನ್ನೊಂದು ಆಟದ ಒಂದು ಮೈಂಡ್ ಹೆಂಗೈತಿ ನೋಡು, ಆಡ್ತಾನೆ ಇರ್ತೈತಿ ಇದು ಸದಾ ಕಾಲ ಯಾವಾಗ್ಲೂ. ರಾತ್ರಿನೂ ಆಡ್ತಿರ್ತೈತಿ ಇದೇ ಥರ, ಹಗಲಿನೂ ಇಷ್ಟ ಆಡ್ತಿರ್ತೈತಿ. ತನಗೊಂದು ಆಟದ ಒಂಥರ ಬೇಜಾರು ಬೇಸ್ರ ಅನ್ನೋ ಒಂದು ಕಡಿಮೆನೇ ಐತಿ ಇದಕ್ಕೆ, ಯಾವಾಗಲೂ ಆಡ್ತಾನೆ ಇರ್ತೈತಿ ಇದು. ನೋಡ್ರಿ, ಒಂದು ಸಣ್ಣ ಒಂದು ದಾರದ ಎಳೆ ಜೋತ್ ಬಿದ್ದೈತಿ, ಅದ್ರ ಜೊತೆ ನೋಡ್ರಿ ಯಾವ ಥರ ಆಡ್ತೈತಿ. ಇಂಥ ಒಂದು ಆಟ ನೋಡೋದ್ಲಿಂತ್ರ ನಮ್ಮೊಂದು ಮನಸ್ಸಿನ ಬೇಜಾರು ಒಂದು ದೂರ ಮಾಡ್ತಾವೆ ಇವು. ಇವು ಒಳಗೆ ಮನೆಯೊಳಗೆ ಇಂಥ ಸಾಕು ಪ್ರಾಣಿ, ಇಂಥ ಮುದ್ದಾದ ಸಾಕು ಪ್ರಾಣಿಗಳು ಇರ್ಲಿಂತ್ರ ಒಂಥರ ಭಾಳ ಮನಸ್ಸಿಗೆ ನೆಮ್ಮದಿನೂ ಇರ್ತೈತಿ, ಭಾಳ ಸ್ನೇಹವಾಗಿಯೂ ಬೆಳಿತಾವೆ ಇವು. ನೋಡ್ರಿ ಎಷ್ಟು ಚಂದ ಆಡ್ತೈತಿ ಇದು. ಇಂಥ ಒಂದು ಆಟ ಆಡೋ ಪ್ರಾಣಿಗಳ ಜೊತೆ ಮನೆಯೊಳಗೆ ಸಣ್ಣ ಸಣ್ಣ ಇರೋ ಮಕ್ಕಳುಗಳಿದ್ರೆ ಅವ್ರು ತುಂಬ ಚೆಂದಾಗಿ ಆಡ್ತಾರೆ ಇದ್ರ ಜೊತೆ. ಅವ್ರಿಗೆ ಒಂಥರ ಆಡುವ ಭಾಳ ಉತ್ತಮ ಸ್ನೇಹಿತ ಸಿಕ್ಕಂಗನ ಆಗ್ತಿರ್ತೈತಿ. ನೋಡ್ರಿ ಎಷ್ಟು ಚಂದ ಆಡ್ತಿರ್ತೈತಿ. ಎಲ್ಲದ್ರ ಜೊತೆ ಯಾವಾಗ್ಲೂ ಇಷ್ಟು ಆಡೋದು ಇದ್ರದ್ದು. ನೋಡ್ರಿ, ಒಬ್ಬ ಒಂದು ಹುಡುಗ ಅದ್ರೊಳಗೆ ಕಾಲು ಇಟ್ಕೊಂಡು ಕುಂತಾನ ನೋಡ್ರಿ, ಅದ್ರ ಜೊತೆನೂ ಆ ಥರ ಆಟ ಹೆಂಗೆ ಸ್ಟಾರ್ಟ್ ಮಾಡಿ ನೋಡಿದಾರೆ. ಒಂದು ಬಿದ್ದ ವಸ್ತು ಆಗಿರಲಿ ಅಥವಾ ಒಂದು ಮನೆಯೊಳಗೆ ಅಡ್ಡಾಡುವಂಥ ವ್ಯಕ್ತಿಗಳ ಜೊತೆನೂ ಈ ಥರ ಅವ್ರ ಜೊತೆ ಎಷ್ಟು ಚಂದ ಜಿಕ್ಕೋತ ಜಿಕ್ಕೋತ ಹೋಗ್ತೈತಿ, ಅವು ಭಾಳ ಚಂದ ಆಗ್ತಿರ್ತವೆ.
ಈ ಥರ ಚೆಂದಾಗಿ ಆಡೋದ್ರಿಂದ ಸಣ್ಣ ಸಣ್ಣ ಮಕ್ಕಳುಗಳು ಇದನ್ನು ಆಟ ನೋಡಿ ಒಂಥರ ಭಾಳ ಖುಷಿಯಾಗಿರ್ತಾರೆ. ದೊಡ್ಡವರಿಗೂ ಇದರ ಆಟ ಅಬ್ಸರ್ವ್ ಮಾಡ್ಕೋತ ಕರೆಕ್ಟಾಗಿ ಪ್ರಾಣಿ ಪ್ರಿಯರು ಅಂತಿರ್ತಾರಲ್ಲ, ಅವರು ಇಂಥ ಪ್ರಾಣಿನ ಭಾಳ ಇಷ್ಟಪಡ್ತಿರ್ತಾರಲ್ಲ, ಅವರಿಗೆ ಭಾಳ ಇಷ್ಟ ಇಂಥ ಆಟಗಳು, ಇಂಥ ಪ್ರಾಣಿ ಆಟಗಳು ಭಾಳ ಇಷ್ಟ ಇರ್ತಾವೆ. ಯಾವುದನ್ನು ಹಾನಿ ಮಾಡಂಗಿಲ್ಲ. ಮತ್ತು ಅದು ಈಗ ಮನುಷ್ಯನ ಜೊತೆ ಆಡ್ತಿತ್ತು ಅಂತಂದ್ರೆ ಅವನಿಗೆ ಅಷ್ಟೆಲ್ಲ ಭಾಳ ಮುಗಿಬಿದ್ದು ಕಡಿಯಾಕೆ ಹೋಗ್ದಂಗೆ ಕಾಣಿಸ್ತೈತಿ, ಬಟ್ ಅವ್ರಿಗೇನೂ ಧಕ್ಕೆ ಮಾಡಂಗಿಲ್ಲ. ಯಾವ ಒಂದು ಚೂರು ಒಂದು ಸ್ಕ್ರ್ಯಾಚ್ ಆಗಿ ಬೀಳಾರ್ದಂಗೆ ಅವ್ರ ಜೊತೆ ಅಷ್ಟು ಮೃದುವಾಗಿನ ಆಡ್ತಿರ್ತೈತಿ. ಎಷ್ಟೊಂದು ಕೇರ್ಫುಲ್ಲಾಗಿ ಆಡ್ತಾವೆ ನೋಡು, ಎಷ್ಟು ಜಾಗ್ರತೆ ಇರ್ತಾವೆ, ಎಷ್ಟು ಹುಷಾರಿರ್ತಾವೆ ನೋಡಿರಿ. ಈಗ ಉಣ್ಣಾಕತ್ತೈತಲ್ಲ, ಹಿಂಗೆ ಉಣ್ಣೋದ್ರೊಳಗನ ಅಲ್ಲೇ ಮಲ್ಕೊಳಂಥ ಒಂದು ಹಾಸ್ಯ ಪ್ರಸಂಗ ನಡಿತೈತಿ ಇದರ ಈ ಒಂದು ಇದ್ರಲಿಂತ್ರ ನೋಡಿರಿ. ಈಗ ಅಲ್ಲಿ ಊಟ ಮಾಡತೈತಲ್ಲ ನೋಡಿರಿ, ಈಚೆ ಕಡೆ ಎಷ್ಟು ಜಾಸ್ತಿ ಮೂಮೆಂಟ್ ಆಗೋಲ್ಲ ಅದ್ರ ತಲೆ ಅಬ್ಸರ್ವ್ ಮಾಡ್ಬೋದು ನೀವು. ತಡ್ರಿ, ಇಲ್ಲಿ ನೋಡೋಣ. ಇಲ್ಲ, ಈಗ ಉಣ್ಣಾಕತ್ತೈತಿ. ಹಿಂಗೆ ಉಣ್ತಾ ಉಣ್ತಾನ ಅಲ್ಲೇ ಮಲ್ಕೋತೈತಿ ಇದು ನೋಡಿರಿ. ಅದ್ರ ಮೂಮೆಂಟ್ ಸ್ಲೋ ಆತು. ಈ ಥರ ಅಲ್ಲೇ ಆ ಅನ್ನದ ಅಗಳನ್ನು ಜುರು ಜುರು ಚೀಪ್ತಿರ್ತೈತಿ ನೋಡ್ರಿ ಅದು. ನೋಡ್ರಿ ಇಲ್ಲಿ ಈ ಥರ ಮಾಡ್ತಾ ನೋಡ್ರಿ, ಈಗ ಮಲ್ಕೊಂಡೈತಿ ನೋಡ್ರಿ. ಇದು ಇಷ್ಟ ಅಲ್ದ ಇನ್ನೂ ಇದಕ್ಕೆ ಹೆಚ್ಚನ ಮಲ್ಕೋತೈತಿ. ಈ ಥರ ಪೂರಾ ಅಡ್ಡ ಮಲ್ಕೊಂಡಿರ್ತೈತಿ, ತನ್ನ ದೇಹವನ್ನು ನೆಲಕ್ಕೆ ಹಾಕಿ ಮಲ್ಕೋತೈತಿ ನೋಡ್ರಿ ಇಲ್ಲಿ. ಓಕೆ ನೋಡ್ರಿ ಇಲ್ಲಿ ಮಲ್ಕೊಂಡೈತಿ ನೋಡ್ರಿ. ಮುಖ ಪೂರ್ತಿ ತನ್ನ ಒಂದು ಊಟದ ತಾಟಿನೊಳಗೆ ಮುಖ ಇಟ್ಟು ಮಲ್ಕೊಂಡೈತಿ. ತನ್ನ ದೇಹ ದೇಹವನ್ನು ಪೂರ್ತಿ ನೆಲಕ್ಕೆ ಹಾಕಿ ಮಲ್ಕೊಂಡೈತಿ ನೋಡ್ರಿ ಇಲ್ಲಿಗ ನೋಡ್ರಿ. ಕಾಲುಗಳನ್ನು ಚಾಚ್ಕೊಂಡು ಮುಖ ನೋಡ್ರಿ, ತನ್ನ ಊಟದ ತಟ್ಟೆ ಒಳಗೆ ಮುಖ ಇಟ್ಟು ಯಾವ ಥರ ನೆಲಕ್ಕೆ ಮಲ್ಕೊಂಡೈತಿ ನೋಡ್ರಿ ಇಲ್ಲಿ. ಈ ಥರದ ಒಂದು ಪ್ರತಿದಿನವೂ ಒಂದು ಈ ಥರದ ಆಟ ಆಡತಿರ್ತೈತೆ ಅದು ನೋಡ್ರಿ. ತನ್ನ ಬಾಲದ ಜೊತೆನೂ ಆಡಾಕತ್ತೈತಿ ನೋಡ್ರಿ ಇಲ್ಲಿ. ಒಟ್ಟ ಒಂದಿಲ್ಲ ಒಂದು ಯಾವ್ದಾರ ಒಂದು ಆಟದೊಳಗೆ ಇರತೈತಿ ಇದು ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಈಗ ಆ ಒಂದು ವಿಡಿಯೋಕ್ಕೆ ಈಗ ಹಿಂಗೆ ಕುಂತ್ರೆ ನನ್ನ ಜೊತೆನೂ ಬಂತು ನೋಡ್ರಿ ಆಟಕ್ಕೆ. ನೋಡ್ರಿ, ತನಗೊಂದು ಹಾಳೆ ಬಿದ್ದನ್ನು ಅದ್ರ ಹತ್ರ ಇಳಿಸಿದ್ರೆ ಅದ್ರ ಜೊತೆನೂ ಆಟ ಸ್ಟಾರ್ಟ್. ಏನೇ ಸಿಗಲಿ, ಒಂದು ಯಾವುದೋ ಒಂದು ವಸ್ತು ಸಿಕ್ಕರೂ ಅದ್ರ ಜೊತೆ ಆಡಕ್ಕೆ ಸ್ಟಾರ್ಟ.
ನೋಡ್ರಿ, ಈ ಥರದ ಆಟ ಇದು ಸಾಮಾನ್ಯವಾಗಿ ಆಡತಿರ್ತವೆ. ಎಲ್ಲ ಬೆಕ್ಕುಗಳು ಈ ಥರ ಆಡ್ತಿರ್ತವೆ. ಇದ್ರೊಳಗೆ ಇದ್ರೊಳಗನ ಇದರ ವಿಶೇಷ ಏನಂತಂದ್ರೆ, ಇದು ಊಟದ ತಾಟಿನೊಳಗೆ ನಮ್ಮ ಮಲ್ಕೋತಿರ್ತೈತೆ ದಿನಲೂ. ಅದು ಭಾಳ ಇದ್ರದ್ದು ವಿಶೇಷ ಅನಿಸ್ತಿ. ಅಷ್ಟೇ ಇದು ಸುಮ್ಮನೆ ಅಂಕರ್ ಯಾವಾಗಲೂ ಕುಂದ್ರದೇ ಇಲ್ಲ. ಇದು ತನ್ನ ಪಾಡಿಗೆ ತಾ ಅಲ್ಲಿ ಎಲ್ಲೋ ಕುಂತೈತಿ ಅಂತಂದ್ರೆ, ಮನೆಯೊಳಗೆ ಯಾರಾದರೂ ಹಿಂಗೆ ಅಡ್ಡಾಡ್ತಿರ್ತಾರಂದ್ರೆ ಅವ್ರ ಜೊತೆನೂ ಈ ಥರ ಯಾವುದೋ ಒಂದು ಚೀಟಿಂಗ್, ಯಾವುದೋ ಒಂದು ಆಟಕ್ಕೆ ಬಿದ್ದೇ ಬಿಡ್ತೈತಿ. ಇದು ಆಟಕ್ಕೆ ಇಳ್ದೇ ಬಿಟ್ಟಿರ್ತೈತಿ ನೋಡ್ರಲ್ಲಿ. ಆ ಡಬ್ಬಿ ಜೊತೆನೂ ಹೆಂಗೆ ಆಡ್ತೈತಿ ನೋಡ್ರಿ. ಅದು ಯಾವ ಥರ ಹೆಂಗೆ ಜಿಗಿತೈತ್ರಲ್ಲ ಮ್ಯಾಲೆ ಕಾಲು ಮಾಡಿ ನೋಡ್ರಿ. ನೋಡ್ರಿ ಯಾವ ಥರ ಆಡ್ತೈತಿ ನೋಡ್ರಿ. ಇದು ಈ ಟೇಬಲ್ ಜೊತೆನೂ ಹೆಂಗೆ ಜೋತಾಡ್ತೈತಿ, ಯಾವ ಥರ ಆಡ್ತಿತ್ತು. ನಾ ಕ್ಯಾಮ್ರಾ ಆನ್ ಮಾಡ್ಕೊಂಡು ಬರೋಣ, ಆಟನೇ ಬಿಡ್ತದೆ. ಆ ಕಡೆಯಿಂದ ಈ ಕಡೆ ಸರಿದಾಡ್ತಾ ಆಡಕತ್ತಿತ್ತದು. ಮತ್ತು ಮಲ್ಕೊತು ನೋಡ್ರಿ. ಯಾವುದೇ ಟೈಮ್ನಾಗಾದರೂ ಉಣ್ ಉಣ್ಕೋತನ ಮಲ್ಕೊನತ್ತಿತ್ತದು ನೋಡ್ರಿ. ಈಗ ಅದು ರಾತ್ರಿ ಟೈಮ್ ಇದು. ಈಗೂ ನೋಡ್ರಿ, ಅದು ನೋಡ್ರಿ, ತನ್ನ ಒಂದು ತಾಯಿಯ ಒಂದು ನೆನಪಿನ ಅಂಗಳದೊಳಗೆ ಇದ್ದರ್ಗತೆ ಬಾಳ್ ಬದುಕ್ತೈತಿ ಇದು, ಇಲ್ಲಿ ಇರ್ತೈತಿ ಇದು ನೋಡ್ರಿ. ನೋಡ್ರಿ, ಈಗೂ ಉಂಡು ಮಲ್ಕೋತ ನೋಡ್ರಿ. ನೋಡ್ರಿ, ಹಗಲಿನೂ ಆ ಒಂದು ತಾಟ್ನೊಳಗೆ ಉಂಡು ಮಲ್ಕೋತಿರ್ತೈತಿ, ರಾತ್ರಿನೂ ಉಂಡು ಮಲ್ಕೋತಿರ್ತೈತಿ. ಎಲ್ಲ ಟೈಮ್ನಾಗೂ ಉಂಡು ಮಲ್ಕೋತಿರ್ತೈತಿ, ಎಲ್ಲ ಟೈಮ್ನಾಗೂ ಉಂಡು ಆಟ ಆಡ್ತಿರ್ತೈತಿ ನೋಡ್ರಿ. ಇದು ರಾತ್ರಿ ಇದು ನೋಡ್ರಿ. ಮತ್ತೆ ಎದ್ದುಗಳನ್ನ ಆಟ ಸ್ಟಾರ್ಟ್ ಆದಂದು ನೋಡ್ರಿ. ಆ ಒಂದು ಚಾವಿ ಜೊತೆ ಮತ್ತು ನೋಡ್ರಿ, ಆ ಬಾಗಿಲ್ದ ಒಂದು ಹೊಸಿಲು ಹೊಸ್ತಲು ಐತಲ್ಲ, ಆ ಹೊಸ್ತಲ ಜೊತೆನೂ ಹೆಂಗೆ ಆಡ್ತು ನೋಡ್ರಿ ಅದು. ಒಟ್ಟಾರೆ ಈ ಥರವಾಗಿ ಆಡತಿರ್ತದೆ ಇದು ನೋಡ್ರಿ. ಆ ಟೇಬಲ್ ಕೆಳಗೆ ಹೆಂಗೆ ಜರಿತಿರ್ತದೆ ನೋಡಿದ್ರೆ, ಇಷ್ಟೊತ್ತು ಮಟ್ಟನು ಜರಿ ಆಗತ್ತಿತ್ತು. ಪ್ರತಿ ಸಾರಿನೂ ಹಿಂಗೆ ಪ್ರತಿದಿನವೂ ಒಂದಿಲ್ಲ ಒಂದು ಟೈಪ್ ಆಡೇ ಆಡ್ತಿರ್ತೈತಿ ಇದು ನೋಡ್ರಿ. ಈ ಥರದ ಒಂದು ಭಾಳ ವಿಶೇಷವಾಗಿ ಆಡ್ತಿರ್ತೈತಿ ನೋಡ್ರಿ. ಹೆಂಗೆ ಅದಕ್ಕೆ ಜರಿದಾಡ್ತೈತೆ ನೋಡ್ರಿ ಹಿಂದೆ ಮುಂದೆ ನೋಡ್ರಲ್ಲ.
ಈ ಥರ ಒಂದೊಂದಾಗಿ ಒಂದೊಂದಾಗಿನ ತಾ ಈ ಥರ ವಿಶೇಷ ವಿಶೇಷ ಆಟ ಆಡ್ತಿರ್ತೈತಿ. ನೋಡ್ರಿ, ಈಗ ಊಟ ಮಾಡತೈತಿ, ಈಗೂ ಮಲ್ಕೋತೈತನ ನೋಡೋಣ. ಕೆಲವೊಂದು ಟೈಮ್ ಮಲ್ಕೋತೈತಿ, ಕೆಲವೊಂದು ಟೈಮ್ ಮಲ್ಕೊಳಂಗಿಲ್ಲ, ನೋಡೋಣ. ಮಲ್ಕೊಲಿಲ್ಲ ರೀ, ತನ್ನ ಉಂಡು ತನ್ನೊಂದು ಎಂದಿನಂತೆ ಆಟಕ್ಕೆ ಹೋತು. ನೋಡ್ರಿ, ಇಲ್ಲಿ ಹೊರಗೆ ಒಂದು ಇಲ್ಲಿ ಕಟ್ಟಿಗೆ ಇರ್ತತಿ ಒಂಥರ, ಅಲ್ಲಿ ನೆಟ್ಟಾಕಿದ ಒಂದು ಕಟ್ಟಿಗೆ ಇದೆ. ಆ ಕಟ್ಟಿಗೆನ ಹೆಂಗೆ ಹತ್ತೈತೆ ಅದು ಒಂದು ಆಟನ ಆಡಾಕ, ಆ ನಾಯಿ ಜೊತೆ ಆಡಾಕ ಇಲ್ಲಿ ಹತ್ತಾಕತೈತೆ ಅದು. ಅದಕ್ಕೆ ಬೆದರಿ ಅದಕ್ಕೆ ಹೆದರಿ ಹತ್ತಂಗಿಲ್ಲ, ಬಟ್ ಅದ್ರದ್ದೊಂದು ಚೆಲ್ಲಾಟದಿಂದ ಅದ್ರ ಜೊತೆನೇ ಆಡ್ತಿರ್ತೈತೆ ಅದು ಹೆಚ್ಚಾನು ಹೆಚ್ಚು ಟೈಮ. ನೋಡ್ರಿ ಈಗ ಎರಡೂ ಒಟ್ಟಿಗೆನ ಕೂಡಿದವು ನೋಡ್ರಿ. ನೋಡ್ರಿ, ಇದು ಒಂದು ಸಣ್ಣ ಕ್ಯಾರಿ ಬ್ಯಾಗ್ ಬಿದ್ದೈತಿ, ಆ ಕ್ಯಾರಿ ಬ್ಯಾಗ್ ಜೊತೆನೂ ಆಟ ಆಡೋದು. ಕಮ್ಮಿ ನೋಡ್ರಿ, ಒಬ್ಬರು ಯಾರೋ ಬಂದ್ರೆ ಈ ಆಟ ಆಡೋದ್ಬಿಟ್ಟು ಅವ್ರ ಜೊತೆ ಆಡಾಕನ ಜಿಗೈತಿ. ನೋಡ್ರಿ, ಹೊಡಗ ಹೊರಗಡೆ ಆಟ ಆಡೋರ ಜೊತೆ ಹೋಗೈತಿ, ಅಲ್ಲಿನೂ ಯಾವ ಥರ ಆಟ ಆಡತ್ತೆ ನೋಡ್ರಿ. ನೋಡಿ, ಇದು ಹೊರಗೆ ನೆಡಾಕಿದ ಒಂದು ಕಂಬ ಐತಿ ಸಣ್ಣದು, ಆ ಕಂಬನೂ ಹತ್ತುವಂಥ ಇದನ್ನು ಸಾಹಸ ಮಾಡಕತ್ತೈತಿ ನೋಡ್ರಿ. ನೋಡ್ರಿ ಹೆಂಗೆ ಹತ್ತೈತಿ ಫಾಸ್ಟಾಗಿ. ಅದನ್ನು ತಾನೇ ಹತ್ತಿರ್ತೈತಿ, ಹೊಳ್ಳಿ ತಾನೇ ಉಲ್ಟಾನೇ ಇಳಿತಿರ್ತೈತಿ ಅದು.
ನೋಡ್ರಲ್ಲ ಹೆಂಗೆ ಹತ್ತಕತ್ತಿ, ತುದಿವರೆಗೂ ಹತ್ತತಿ ಇದು. ಅವು ಕಾಲುಗಳ ಉಗುರುಗಳು ಪಂಜರ ಅಂತಾರೆ ಇಲ್ಲಿ ಹಳ್ಳಿಯೊಳಗೆ, ಪಂಜರ್ಲೆ ಬಡಿತೈತಿ, ಪಂಜರ್ಲೆ ಆಡ್ತೈತಿ ಅಂತಾರೆ. ಆಹಾ ನೋಡ್ರಿ ಇಲ್ಲಿ ಹೆಂಗೆ ಸರ್ಕಸ್ ಮಾಡತೈತಿ ನೋಡ್ರಿ. ಸಣ್ಣ ತಂತಿ ಅದ, ಆ ತಂತಿ ಒಳಗೂ ಹೆಂಗೆಲ್ಲ ಆಡ್ತೈತಿ ನೋಡ್ರಿ ಅದು. ನೋಡಿ ಒಂದಿಷ್ಟು ಏನರ ಬಿದ್ದಿತ್ತು ಅನ್ನುವಂಥ, ಬೀಳ್ತೀನಿ ಅನ್ನುವಂಥ ಒಂದು ಭಯ ಒಂದು ಏನಾದರೂ ಅವ್ರಿಗೆ ಅಂಜಿಕೆ ಐತೆ ನೋಡ್ರಿ. ಆರಾಮಾಗಿ ಹತ್ತಿ ಇಳಿತಿ. ಹ್ಞೂ ನನ್ನ ಜೊತೆನೂ ಆಟಕ್ಕೆ ಬೀಳಾಕತ್ತಿ. ಹ್ಞೂ
ಹಾ, ಈಗ ಮಾಡ.
ಕಂಬ ಹೆಂಗೆ ಹತ್ತತ್ ನೋಡ್ರಿ. ಹಾಂ ಹತ್ತಿಸ್ತೀನಿ ನೋಡ್ರಿ. ಈ ಥರ ಒದರಿ ಇಷ್ಟು ಕಂಬ ಹತ್ರ ಕೈ ಮಾಡಿದೆ, ಈಸಿಯಾಗಿ ಓಡಿ ಬಂದು ಹತ್ತೇ ಬಿಡ್ತಿ ನೋಡ್ರಿ. ಅಲ್ಲಿ ಹೆಂಗೆ ಆಡ್ತತಿ ನೋಡ್ರಿ. ಕಂಬಲ್ದ ತಂತಿ ಒಳಗೂ ಅಡ್ಡಾಡ್ತತಿ ಇದು.
ಕಟ್ಟಾಗಿ.
ಅದ್ರ ಜೊತೆ ಫ್ರೀಯಾಗಿ ಆಡ್ಕೋತ ಯಾರು ಕುಂದಿರ್ತಾರೋ ಅವ್ರ ಜೊತೆ ಭಾರಿ ಆಡ್ತಾನೆ ಇರ್ತೈತಿ ಇದು. ನೋಡ್ರಿ ನೋಡ್ರಿ ಅಲ್ಲಿ
ಹಾ.
ರಿಪೀಟ್
ಹ್ಮ್.
ಹೆಂಗತ್ತಿ ಓಡಿ ಬಂದು ನೋಡ್ರಿ. ಇಲ್ಲಿ ತಂತಿ ಬರ್ತತ ನೋಡೋಣ, ತಂತಿ ಮ್ಯಾಲೆ ಅಡ್ಡಾಡ್ತತ ನೋಡೋಣ. ಈಗ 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 ಇಲ್ವಾ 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 ಬಾ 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 ಬರಲಿಲ್ಲ.
ठीक है.
ಹ್ಞೂ ಓಕೆ.
ಇಲ್ಲಿ ಐತ್ ನೋಡು.
ಈ ನಾಯಿ ಬರೋಣ ತಾ ಒಂದು ಆಟವನ್ನು ಆಡೋದು ಬಿಡ್ತು ನೋಡ್ರಿ.
ಈಗ ಆ ನಾಯಿ ಹೋಗುವವರೆಗೂ ಮತ್ತಿಷ್ಟು ಸುಮ್ಮ ಇರ್ತೈತಿ. ಹೋದ ನಂತರ ತನ್ನೊಂದು ಆಟ ಸ್ಟಾರ್ಟ್. ತಡ್ರಿ, ನಾಯಿ ಕರೆದು ನಾಯಿ ಜೊತೆನೇ ಆಡಿಸ್ತೀನಿ ತಡ್ರಿ ಇದನ್ನು. ಕುರು ಕುರು ಕುರು. ನೋಡ್ರಿ, ನಾಯಿ ಮತ್ತು ಇವು ಬೆಕ್ಕು ಎಷ್ಟು ಅನನ್ಯವಾಗಿದಾವೋ. ಆ ನಾಯಿ ಎಷ್ಟು ದೊಡ್ಡದಿದ್ರು ಈ ಸಣ್ಣ ಒಂದು ಬೆಕ್ಕಿನ ಮರಿನ ಏನೂ ಮಾಡಂಗಿಲ್ಲ ಇದು. ನೋಡ್ರಿ ಈಗ ಅದ್ರ ಜೊತೆನ ಯಾವ ಥರ ಆಡ್ತೈತಿ ಇದು. ಇನ್ನು ಬೆಕ್ಕನ ಆ ಕಾಲನ್ನು ಮುಂದಿನ ಒಂದು ಮುಂದಿನ ಕಾಲುಗಳೊಳಗೆ ಉಗುರು ಭಾಳ ಹರಿತವಾಗಿರ್ತಾವೆ. ಅದ್ರದ್ದು ಒಂದು ಬೇಟೆ ಆಡೋಕ್ಕೂ ಸಹಾಯ ಅದರ್ಲಿಂದನ ಅದಕ್ಕೆ ಬೇಟೆ ಆಡಕ್ಕೆ ಸಹಾಯ ಆಗೋದು. ದೊಡ್ಡ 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 ಗಿಡ ಸಹ ಏರ್ತಾವು. ಭಾಳ ವಿಶೇಷ ಐತಿ ಅದ್ರದ್ದು ಮುಂದಿನ ಒಂದು ಕಾಲಿನ ಉಗುರಿಂದು. ಹಿಂದಿ ಹಿಂದಕ್ಕಿನ ಒಬ್ಬರು ಹಿರಿಯರ ಅಜ್ಜಂದಿರುಗಳು ಅದ್ರದ್ದು ವಿಶೇಷ ಒಂದು ಕಥೆನೂ ಹೇಳ್ತಾರೆ. ನೋಡ್ರಲ್ಲ, ಮುಂದಿನ ಒಂದು ಕಾಲಿನ ಸಹಾಯದಿಂದನ ಹೆಂಗೆ ಹತ್ತೈತಿ ಅದಕ್ಕೆ. ಮತ್ತು ಯಾವುದೋ ಒಂದು ಕೀಟ ನೋಡ್ರಿ, ಇಲ್ಲೊಂದು ದೊಡ್ಡದೊಂದು ಇದಕ್ಕೆ ಹೆಂಡಿ ಹುಳ ಅಂತಾರೆ ಇಲ್ಲಿ ಹಳ್ಳಿ ಒಳಗೆ. ಇದು ಯಾಕಂದ್ರೆ ಹೆಂಡಿ ಒಳಗನ ವಾಸ ಮಾಡ್ತಿರ್ತೈತಿ, ಅದಕ್ಕೆ ಹೆಂಡಿ ಹುಳನ ಅಂತಾರೆ. ನೋಡ್ರಿ, ಆ ಹೆಂಡಿ ಹುಳದ ಜೊತೆನೂ ಯಾವ ಥರ ಆಡ್ತೈತಿ ನೋಡ್ರಿ. ತನ್ನೊಂದು ಮುಂದಿನ ಕಾಲಿನ ಉಗುರುಗಳನ್ನು ಬಳಸಿ ಬಳಸಿ ನೋಡ್ರಿ, ಅದಕ್ಕೆ ಏನೂ ಅಪಾಯ ಮಾಡಿಲ್ಲ ಮತ್ತು ಅದಕ್ಕೇನೂ ಧಕ್ಕೆ ಮಾಡಿಲ್ಲ, ಈ ಥರ ಆಡ್ತೈತಿ ಇದು. ನೋಡ್ರಿ, ಅದು ಸುಮ್ಮನೆ ಇದ್ರೂ ಅದನ್ನು ಎಳ್ದು ಎಳ್ದು ಹೆಂಗೆ ತರ್ತೈತಿ ನೋಡ್ರಿ. ನೋಡ್ರಿ, ಅದ್ರ ಜೊತೆ ಹೆಂಗೆ ಆಡ್ತೈತಿ. ಈ ಬೆಕ್ಕಿನೊಂದು ವಿಶೇಷ ಒಂಥರ ಸೇಫ್ಟಿನೂ ಭಾಳ ಇರ್ತೈತಿ. ಮನೆಯೊಳಗೆ ಯಾವುದೋ ಒಂದು ಕೀಟಾಣು ಬರ್ಲಾರ್ದಂಗೂ ಕಾಯ್ತಿರ್ತವೆ ಇವು. ಈ ಥರ ಒಂದು ವಿಶೇಷವಾಗಿ ಆಟ ಆಡ್ತಿರ್ತೈತಿ ನೋಡ್ರಿ. ಒಂದು ಚಪಾತಿ ತುಣುಕನ್ನು ಹರಿದು ಹಾಕಿದ್ರು ಅದ್ರ ಜೊತೆ ನೋಡ್ರಿ ಯಾವ ಥರ ಚೆಲ್ಲಾಟ ಆಡ್ಕೋತನ ತಿಂತೈತಿ. ಯಾವುದೋ ಒಂದು ತಿನ್ನುವ ವಸ್ತು ಜೊತೆನೂ ಈ ಥರ ಆಡ್ತಾನ ತಿಂತಾವ ಇವು. ವಿಶೇಷವಾಗಿ ಇಲಿಗಳನ್ನ ಇಲಿಗಳನ್ನು ಹಿಡಿತಿರ್ತಾವಲ್ಲ, ಬೇಟೆ ಆಡೋದು ಅಂತಾರೆ. ಹಳ್ಳಿ ಒಳಗೆ ಇಲಿ ಅನ್ನಂಗಿಲ್ಲ, ಅದು ಆಟ ಆಟ ಆಡ ಬೇಟೆ ಹಿಡಿಯೋಕ್ಕಾದ್ರೆ ಅದಕ್ಕೆ ಇಲಿ ಹಿಡಿತೀವಿ ಅನ್ನಂಗಿಲ್ಲ, ಅದು ಬೇಟೆ ಆಡ್ತಿ ಅಂತಾರೆ.
ಕುಂದ್ರ ಬಾ, ಸುಮ್ ಕುಂದ್ರ ಬಾ.
ಅಂಥ ಬೇಟೆ ಆಡಬೇಕಾದ್ರೂ ಅದನ್ನು ತೊಗೊಂಬಂದು ತಂದ ತಕ್ಷಣ ತಿನ್ನಂಗಿಲ್ಲ ಅದು.
ಏನ ಏನ ಹ್ಞೂ ಕೈ ಬಿಡು, ಬಿಡು,
ಅದನ್ನ ಜೊತೆ ಎಷ್ಟೊತ್ತಿನವರೆಗೆ ಆಡ್ತೈತಿ. ಆಡಿ ಅದನ್ನು ಆ ಕಡೆ ಅದನ್ನೆಲ್ಲ ಬಡ್ದು ಅದನ್ನೆಲ್ಲ ನುಗ್ಸಾಡಿ ತನ್ನ ಕಾಲಿನಿಂದ ಆ ಕಡೆ ಎಲ್ಲ ತಿವಿದಾಡಿ ಆ ಥರ ನುಗ್ಸಾಡಿ ಅದ್ರ ಜೊತೆ ಭಯಂಕರ ಹೊತ್ತು ಆಡಿ ಆಡಿ ಲಾಸ್ಟಿಗೆ ಅದನ್ನು ಆಹಾರವಾಗಿ ತಿಂತೈತೆ ಅದು.
ಸಾಕು ಬಿಡು.
ಈ ಥರ ಒಂದು ಬೆಕ್ಕಿನ ಆಟ ಭಾಳ ಇಷ್ಟ. ಈ ಥರ ಬೆಕ್ಕಂತಲ್ದ ಯಾವುದೇ ಒಂದು ಪ್ರಾಣಿ ಆಗಿರಲಿ, ಅವು ಒಂಥರ ಭಾಳ ಇಷ್ಟನ. ಇದು ಯಾಕೆ ಇಷ್ಟ ಆಯಿತು, ಇದನ್ನೇನು ವಿಶೇಷ ಅಂತಂದ್ರೆ ಈ ಬೆಕ್ಕಿನೊಳಗೆ ಇದು ಉಂಡು ಉಂಡು ತಾಟಿನೊಳಗನ ನೋಡಿರಿ ಹೆಂಗೆ ಮಲ್ಕೊಳೋ ಒಂದು ವಿಚಾರ ಬಂತು, ಯಾವ ಥರ ಹೆಂಗೆ ಮಲ್ಕೋತೈತಿ ಇದು. ಉಂಡು ಉಂಡ ತಾಟಿನೊಳಗನ ಮಲ್ಕೋತೈತಿ ಇದು. ಮತ್ತು ಇಷ್ಟಲ್ದ ಇದು ಇದ್ರದ್ದು ಎಂಥ ಇಷ್ಟು ಸಣ್ಣದಿರಾಕಲೆ ಅಲ್ದ ಇದು ದೊಡ್ಡದಾದ ಮೇಲೂ ಇದರ ತುಂಟತನ ಇನ್ನೂ ಮುಂದುವರ್ದ ಐತಿ ಇದು. ನೋಡಿರಿ, ಇಲ್ಲಿ ಮರ, ಇದಕ್ಕೆ ಮರ ಅಂತಾರೆ. ಇಲ್ಲಿ ಗ್ರಾಮೀಣ ಪ್ರದೇಶದೊಳಗೆ ಹಳ್ಳಿಗಾಡಿನೊಳಗೆ ಹಳ್ಳಿಯೊಳಗೆ ಮರ ಅಂತಾರೆ. ಇದಕ್ಕೆ ಕಾಳುಗಳನ್ನು ಸ್ವಚ್ಛ ಮಾಡಾಕ ಹಸನು ಮಾಡಾಕ ಬಳಸ್ತಾರೆ. ಅಂಥದ್ರೊಳಗೆ ನೋಡ್ರಿ ಇಲ್ಲಿಗ ಹೆಂಗೆ ಬಂದು ಮಲ್ಕೊಂಡೈತಿ ನೋಡ್ರಿ ಇಲ್ಲಿ.
ನೋಡ್ರಿ ಯಾವ ಥರ ಜೋರು ನಿದ್ದೆ ನಡೆದೈತಿ. ಮಲ್ಕೊಮ್ಮ ಗುಂಡವ್ವ. ನೋಡ್ರಲ್ಲಿ ಅದು ಎತ್ತರಕ್ಕೈತದ, ನೆಲದಲ್ಲಿಗೆ ಇಟ್ಟಿಲ್ಲ ಅದನ್ನು ಮರ. ಹಂಗೆ ಎತ್ತರಕ್ಕಿದ್ದ ಮರದೊಳಗನ ಹತ್ತಿ ಮಲ್ಕೊಂಡೈತಿ ನೋಡ್ರಿ. ಇಂಥ ಒಂದು ವಿಶೇಷ ತುಂಟತನ, ಇಂಥ ಒಂದು ವಿಶೇಷ ಮನರಂಜನೆ ಈ ಒಂದು ಬೆಕ್ಕಿನಲ್ಲಿ ಕಾಣಿಸ್ತೈತಿ. ಮತ್ತು ಇಷ್ಟ ಅಲ್ದ ಇವತ್ತಿನವರೆಗೂ ಈಗಿನವರೆಗೆ ಈ ಒಂದು ಬೆಕ್ಕು ತನ್ನ ತಾಯಿಯ ನೆನಪು, ತನ್ನ ಒಂದು ತಾಯಿ ಮಡಿಲನ್ನು ಬಯಸ್ತಿರ್ತೈತಿ. ತನ್ನ ನೋಡ್ರಿ ಇಲ್ಲಿಗ ದೊಡ್ಡ ಈಗ ಬೆಳೆದ ದೊಡ್ಡದಾಗೈತಿ ಬೆಕ್ಕು. ಇದು ಒಂದು ಅರಿಬಿ ಬಿದ್ದೈತಿ ಇಲ್ಲಿ. ಆ ಅರಿಬಿ ಒಳಗೆ ನೋಡ್ರಿ ಇಲ್ಲಿಗ ತನ್ನ ತಾಯಿ ಮಡಿಲಿನೊಳಗೆ ಯಾವ ಥರ ಬದುಕ್ತಿರ್ತಾವೆ, ಯಾವ ಥರ ಇರ್ತಾವೋ ಅದೇ ಥರ ಒಂದು ಫೀಲಿಂಗನ್ನು ಅನುಭವಿಸ್ತೈತಿ ನೋಡ್ರಿ ಇಲ್ಲಿಗ. ನೋಡ್ರಿ, ಯಾವುದೋ ಒಂದು ಜೀವಿಗಾಗಲಿ ತನ್ನ ತಾಯಿಯ ಮಡಿಲು, ತನ್ನ ತಾಯಿಯ ಒಂದು ಆಸರೆ ಎಷ್ಟು ಪ್ರಮುಖ, ಎಷ್ಟು ಮುಖ್ಯ ಅನ್ನೋದು ಈ ಒಂದು ವಿಡಿಯೋದಾಗ ಕಾಣ್ಬೋದು ನಾವು. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿರಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು.